ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಶೌಚಕ್ಕೆ ಹೋದ ಸಂದರ್ಭದಲ್ಲಿ ಕಾಲು ಜಾರಿ ಕಾಲುವೆಗೆ ಬಿದ್ದ ಯುವಕ ಸಾವು. ಹಳ್ಯಾಳ್ ಕರಿಮಸೂತಿ ಏತ ನೀರಾವರಿ ಕಾಲುವೆಯಲ್ಲಿ ದಾರುಣ ಘಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹಳ್ಯಾಳ್ ಗ್ರಾಮದಲ್ಲಿ ಘಟನೆ. ಶಿವರಾಯ್ ಮಲ್ಲಪ್ಪ ಕಾಂಬ್ಳೆ ಇಪ್ಪತ್ತೊಂದು ಮೃತ ದುರ್ದೈವಿ. ಇಬ್ಬರು ಸ್ನೇಹಿತರ ಜೊತೆಯಾಗಿ ಮುಂಜಾನೆ ಕಾಲುವೆಯ ಮೇಲೆ ಶೌಚಕ್ಕೆ ತೆರಳಿದರು. ಶೌಚಕ್ಕೆ ನೀರು ತರಲು ಮುಂದಾದಾಗ ಶಿವರಾಯ್ ಕಾಲು ಜಾರಿ ಕಾಲುವೆ ಪಾಲು. ಈಜು ಬಾರದ ಶಿವರಾಯ್ ರಭಸವಾಗಿ ಹರಿಯುತ್ತಿರುವ ನೀರು ಪಾಲು. ಅಥಣಿ ಪೊಲೀಸರಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ. ಘಟನೆಯಾದ ಒಂದು ಕಿಲೋಮೀಟರ್ ಅಂತದಲ್ಲಿ ಮೃತದೇಹ ಪತ್ತೆ. ಯುವಕನ ಕಳೆದುಕೊಂಡ ಕುಟುಂಬದಲ್ಲಿ ಆಕ್ರಂದನ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ವರದಿಗಾರರು ಸಂತ್ರಾಮ್ ಹೊನ್ಕಂಡೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ.